ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪದ ನೀವು ಇವತ್ತು ಬಾಬಾ ಸಾಹೇಬರ ಗುಣಗಾನವನ್ನ ಹಾಡ್ತಾ ಇದ್ದೀರಾ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರೀತಿಸ್ತೀವಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಿಸ್ತೀವಿ, ನಾವು ಬಾಬಾ ಸಾಹೇಬ್ ಅವರ ಸಂವಿಧಾನವನ್ನ ಒಪ್ಪುತ್ತೀವಿ ಅಂತ ಹೇಳ್ಕೊಂಡು ಇವಾಗ ನಾಟಕ ಆಡಕ್ ಸ್ಟಾರ್ಟ್ ಮಾಡಿದ್ದೀರಾ. ಸಾವರ್ಕರ್, ಹೆಗಡೆವಾರ್, ಗೋಲ್ವಾರ್ಕರ್ ಇವರನ್ನೇ ಪ್ರತಿಪಾದಿಸುತ್ತಾ ಬಂದಂತಹ ಅವರ ಕೆಲವು ಸಂತತಿಗಳು ಜಾತಿ ಜಾತಿಗಳ ನಡುವೆ ಕಂದಕವನ್ನ ಉಂಟು ಮಾಡಿ ಅದರ ಒಳಗೆ ಇವರ ಬೀಜವನ್ನ ಬಿತ್ತನೆ ಮಾಡಿ ಅದರಲ್ಲಿ ಬೆಳೆಯುವಂತಹ ಬೆಳೆಯಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಜೀವನ ಸಾಗಿಸುವಂತಹ ಅದೆಷ್ಟೋ ಕಿಡಿಗೇಡಿಗಳು ಇವತ್ತು ಈ ಪೆಹಲ್ಗಾಮ್ನಂತಹ ಒಂದು ಉಗ್ರರ ದಾಳಿ ಬಹಳಷ್ಟು ಪುಷ್ಟಿಯನ್ನ ನೀಡ್ತಾ ಇದೆ. ಮುಸಲ್ಮಾನರ ವಿರುದ್ಧ ಷಡ್ಯಂತ್ರವನ್ನ ರಚಿಸಿ ಮುಸಲ್ಮಾನರು, ಇಡೀ ದೇಶದ ಮುಸಲ್ಮಾನರು ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಒಂದು ಪ್ರಯತ್ನ ಈ ಕಿಡಿಗೇಡಿಗಳು ಈ ಸಂಘ ಪರಿವಾರದವರು ಮಾಡ್ತಾ ಇರುವಂತದ್ದು. ನಮಸ್ಕಾರ ಸ್ನೇಹಿತರೆ, ಒಂದೆರಡು ಮೂರು ದಿವಸಗಳಿಂದ ತಾವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀರಾ, ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಒಂದು ದಾಳಿಯಿಂದ ಇಪ್ಪತ್ತಾರು ಜನ ಭಾರತೀಯರು ಈಗಾಗಲೇ ಸಾವನ್ನಪ್ಪಿರುವಂಥದ್ದು. ಈ ವಿಚಾರವಾಗಿ ನಾನು ಈ ಹಿಂದೆ ಒಂದು ವಿಡಿಯೋ ಸಹ ಮಾಡಿದ್ದೆ. ಆ ಒಂದು ಏನು ಹತ್ಯಾಕಾಂಡ ನಡೆದಿದೆ ಆ ವಿಚಾರವಾಗಿ ಒಂದು ದುಃಖದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಏನಾಗಬೇಕಾಗಿತ್ತು ಆಗ್ಬಾರ್ದಾಗಿತ್ತು ಅನ್ನೋ ವಿಚಾರವನ್ನ ಚರ್ಚೆ ಮಾಡಿದ್ದೆ. ಆದರೆ ಈ ಒಂದು ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ, ಮಾಡಬಾರ್ದು ಅಂತ ಅನ್ನಿಸ್ತಿತ್ತು, ಬಟ್ ಮಾಡಲೇಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿರೋದ್ರಿಂದ ಮಾಡ್ತಾ ಇದ್ದೀನಿ ಅಷ್ಟೇನೆ. ಏನು ಪೆಹಲ್ಗಾಮ್ ದಾಳಿಯಾಗಿದೆ, ಉಗ್ರರ ದಾಳಿ, ಆ ಒಂದು ಉಗ್ರರ ದಾಳಿ ಕೆಲವರಿಗೆ ಪುಷ್ಟಿ ನೀಡುವಂತ ಕೆಲಸ ಮಾಡ್ತಿದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಕಳೆದ ಎರಡು ಮೂರು ದಿನಗಳಿಂದ ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀನಿ. ಮತ್ತೆ ಕೆಲವು ಮಾಧ್ಯಮಗಳಲ್ಲಿ ವಿಭಿನ್ನವಾದಂತಹ ಒಂದು ದೃಶ್ಯಗಳನ್ನ ತೋರಿಸ್ತಾ ಅವರದೇ ಆದಂತಹ ಒಂದು ಶೈಲಿನಲ್ಲಿ ಟಿ ಆರ್ ಪಿಗೋಸ್ಕರ ಸುದ್ದಿಗಳನ್ನ ಬಿತ್ತಾರ ಮಾಡ್ತಿರುವಂಥದ್ದು. ಮತ್ತೊಂದು ಕಡೆ ಹೋರಾಟಗಳು, ಪ್ರತಿಭಟನೆಗಳು ಯಾವ ಜಾತಿ, ಧರ್ಮ, ಭೇದ ಭಾವ ಯಾವುದೂ ಇಲ್ಲದೆ ಆಗಿರುವಂತಹ ದಾಳಿಗಳನ್ನ ಖಂಡಿಸಿ ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ದೇಶ ಸರಿಯಾದ ಉತ್ತರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳು ಸಹ ಆಗ್ತಾ ಇವೆ. ಯಾವುದೇ ವಿಚಾರವನ್ನ ನಾವು ಮಾತಾಡ್ಬೇಕಂತ ಹೇಳಿದ್ರೆ, ಎಸ್ಪೆಷಲಿ ನಾನು ನಾನು ಮಾತಾಡಬೇಕು ಅಂತ ಹೇಳಿದ್ರೆ ಮೊದಲು ಅದರ ಅಂತರಾಳಕ್ಕೆ ಇಳಿಯುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕಿ ಸರಿ ತಪ್ಪು ಎರಡನ್ನೂ ತಾಳೆ ಮಾಡಿ, ಸೊ ನಾನು ಏನು ಮಾತಾಡಬೇಕು ಅಂತ ತೀರ್ಮಾನ ಮಾಡಿ ಮಾತಾಡುವಂಥದ್ದು. ಯಾಕಂದ್ರೆ ಸುಮ್ಮನೆ ಕ್ಯಾಮ್ರಾ ಇದೆ, ಮಾತಾಡೋಕ್ಕೊಂದು ವೇದಿಕೆ ಇದೆ ಅಂತ ಹೇಳ್ಬಿಟ್ಟು ಏನೋ ಬೇಕಾಬಿಟ್ಟಿ ಮಾತಾಡಿ ಜನರ ದಿಕ್ಕು ತಪ್ಪಿಸುವಂಥ ಕೆಲಸಕ್ಕೆ ನಾನು ಹೋಗ್ಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ವೀಕ್ಷಕರೇ, ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬರೋದಕ್ಕಿಂತ ಮುಂಚೆ ಹಾಯ್ ಬೆಂಗಳೂರು, ಲಂಕೇಶ್ ಪತ್ರಿಕೆ, ಅಗ್ನಿ, ಪೊಲೀಸ್ ನ್ಯೂಸ್ ಇಂತಹ ಪತ್ರಿಕೆಗಳನ್ನ ಅತಿ ಹೆಚ್ಚಾಗಿ ಓದುತ್ತಾ ಬಂದಂಥವ್ರು. ಒಂದು ಕಾಲಘಟ್ಟದಲ್ಲಿ ರಾಜ್ಯದಲ್ಲಿ ಪತ್ರಿಕೆಗಳು, ಮಾಧ್ಯಮಗಳು ಅಂತ ಹೇಳಿದ್ರೆ ಬಹಳ ಒಂದು ಬೇಡಿಕೆ ಜೊತೆಯಲ್ಲಿ ನಂಬಿಕೆ ಸಹ ಇತ್ತು. ಇವತ್ತು ಎಲ್ಲವೂ ವ್ಯಾಪಾರವಾಗ್ಬಿಟ್ಟಿದೆ. ಮಾಧ್ಯಮಗಳಲ್ಲಿ ತೋರಿಸುವಂಥ ಎಷ್ಟೋ ವಿಚಾರಗಳು ನಿಜವಾಗ್ಲೂ ಇದು ಸತ್ಯನ ಸುಳ್ಳು ಅನ್ನುವಂತಹ ಪರಿಕಲ್ಪನೆಗೆ ಹೋಗುವಂತಹ ಸನ್ನಿವೇಶಗಳು ಬಹಳ ಸೃಷ್ಟಿಯಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಮಾಧ್ಯಮಗಳಲ್ಲಿ ಬಿತ್ತಾರ ಆಗುವಂತಹ ಎಲ್ಲ ಸುದ್ದಿಗಳು ಸತ್ಯ ಅಥವಾ ಎಲ್ಲ ಸುಳ್ಳು ಅಂತ ನಾವು ಇವತ್ತು ಪರಿಗಣಿಸಕ್ ಆಗ್ತಾ ಇಲ್ಲ. ಕೆಲವೊಂದು ಮಾಧ್ಯಮಗಳು ಟಿ ಆರ್ ಪಿ ಹಾಗೂ ವ್ಯವಹಾರಿಕವಾಗಿ ಕೆಲಸ ಮಾಡ್ತಿವೆ. ಸೊ ಹಾಗಾಗಿ ಸಮಾಜಕ್ಕೆ ಒಂದು ಸರಿಯಾದ ಸಂದೇಶಗಳು ಸಿಗ್ತಾ ಇಲ್ಲ. ಉದಾಹರಣೆಗೆ ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಯಲ್ಲಿ ಏನು ಇಪ್ಪತ್ತಾರು ಜನ ಈಗಾಗಲೇ ಸಾವನ್ನಪ್ಪಿದ್ದಾರೆ, ಅವರು ಹಿಂದೂಗಳು, ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಲ್ಲಲಾಗಿದೆ ಅನ್ನುವಂತಹ ಮಾತನ್ನ ಇಟ್ಕೊಂಡು ಇವತ್ತು ಇಡೀ ದೇಶಾದ್ಯಂತ ಮುಸಲ್ಮಾನರನ್ನ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಪ್ರಯತ್ನಗಳು ಇವತ್ತು ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಸಾವರ್ಕರ್, ಹೆಗಡೆವಾರ್, ಗೋಲ್ವಾರ್ಕರ್ ಇವರನ್ನೇ ಪ್ರತಿಪಾದಿಸುತ್ತಾ ಬಂದಂತಹ ಅವರ ಕೆಲವು ಸಂತತಿಗಳು ಮೊದಲಿಂದಲೂ ಈಗಾಗಲೇ ಪ್ರಾರಂಭದಿಂದಲೂ ಸಾಕಷ್ಟು ಮುಸಲ್ಮಾನರನ್ನ ಟೀಕಿಸುತ್ತಾ ಯಾವುದೇ ಒಂದು ಸಣ್ಣ ವಿಚಾರ ಸಿಕ್ಕರೂ ಸಾಕು ಮುಸಲ್ಮಾನರ ವಿರುದ್ಧ ಎತ್ತಿ ಕಟ್ಟುವಂತಹ ಪ್ರಯತ್ನಗಳು, ಸಮಾಜದಲ್ಲಿ ಶಾಂತಿ ಕದಡುವಂತಹ ಕೆಲಸಗಳು, ಜಾತಿ ಜಾತಿಗಳ ನಡುವೆ ಕಂದಕವನ್ನ ಉಂಟು ಮಾಡಿ ಅದರ ಒಳಗೆ ಇವರ ಬೀಜವನ್ನ ಬಿತ್ತನೆ ಮಾಡಿ ಅದರಲ್ಲಿ ಬೆಳೆಯುವಂತಹ ಬೆಳೆಯಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಜೀವನ ಸಾಗಿಸುವಂತಹ ಅದೆಷ್ಟೋ ಕಿಡಿಗೇಡಿಗಳು ಇವತ್ತು ನಮ್ಮ ಜೊತೆನಲ್ಲಿದ್ದಾರೆ. ಅಂಥವ್ರಿಗೆ ಇವತ್ತು ಈ ಪೆಹಲ್ಗಾಮ್ನಂತಹ ಒಂದು ಉಗ್ರರ ದಾಳಿ ಬಹಳಷ್ಟು ಪುಷ್ಟಿಯನ್ನ ನೀಡ್ತಾ ಇದೆ. ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದಂಥವರು ಭಾರತೀಯರು, ಇದು ನನ್ನ ದೇಶದ ಮೇಲೆ ನಡೆದಂತಹ ಒಂದು ಭಯೋತ್ಪಾದಕರ ದಾಳಿ ಅಂತ ಇದುವರೆಗೂ ಸಹ ಕಿಡಿಗೇಡಿಗಳು ಕನ್ಸಿಡರೇ ಮಾಡಿಲ್ಲ. ಅಲ್ಲಿ ಬರೀ ಹಿಂದೂಗಳನ್ನ ಕೊಲ್ಲಲಾಯಿತು, ಹಿಂದೂಗಳನ್ನ ಕೊಲ್ಲಲಾಯಿತು. ಕೆಲವೊಂದು ವಿಡಿಯೋಗಳಲ್ಲೂ ಸಹ ನಾನು ನೋಡಿದೆ, ಚಕ್ರವರ್ತಿ ಸೂಲಿಬೆಲೆ ಅಂತಹ ಮಹಾನ್ ಸುಳ್ಳು ಪೋರ ಒಂದು ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋದಲ್ಲಿ ಹೇಳ್ತಾನೆ, ನೀನು ಮುಸಲ್ಮಾನನಾ, ಹಾಗಾದ್ರೆ ಕಲ್ಮಾ ಹೇಳು. ಹಾಗೆ ಹೇಳಿದ ತಕ್ಷಣ ಅವ್ನು ಕಲ್ಮಾನು ಹೇಳ್ತಾನಂತೆ. ಕಲ್ಮಾ ಹೇಳಿದ್ರು ಸಹ ಡೌಟ್ ಬಂದು ಪ್ಯಾಂಟ್ ಬಿಚ್ಚಿ ಅವನ್ನ ಖತ್ನಾ ಮಾಡಲಾಗಿದೆಯಾ ಇಲ್ವಾ ಅಂತ ನೋಡಿ ನೀನು ಹಿಂದೂ ಅಂತ ಶೂಟ್ ಮಾಡಿದಾರಂತೆ. ಅಷ್ಟು ಸಮಯ ಆತಂಕವಾದಿಗಳಿಗೆ ಅಲ್ಲಿ ಶೂಟೌಟ್ ನಲ್ಲಿ ಇತ್ತ?
ಕಲ್ಮಾ ಹೇಳು ಅಂತ ಹೇಳಿದ್ದಾರೆ. ಬೈ ಚಾನ್ಸ್ ಕಲ್ಮಾ ಯಾರಾದ್ರೂ ಹೇಳ್ಬಿಟ್ರು ಕೂಡ ಅವನ ಪ್ಯಾಂಟ್ ಅನ್ನ ಬಿಚ್ಚಿಸಿ ಅವನಿಗೆ ಖತ್ನ ಆಗಿದ್ಯಾ ಅಂತ ನೋಡ್ಕೊಂಡು ಅವನನ್ನ ಗುಂಡಿಟ್ಟು ಕೊಲ್ಲಲಾಗಿದೆ. ಪಾಯಿಂಟ್ ಬ್ಲಾಂಕ್ ರೇಂಜ್ ನಲ್ಲಿ ಹಣೆಗೆ ಗುಂಡಿಡ್ಲಾಗಿದೆ.
ಎಷ್ಟು ಸುಳ್ಳುಗಳನ್ನ ಹೇಳ್ತಾ ಈ ವ್ಯಕ್ತಿ ಬಂದಿದ್ದಾನೆ ಅಂತ ಹೇಳಿದ್ರೆ, ದೇಶದಲ್ಲಿ ಇಂತಹ ಒಂದು ದೊಡ್ಡ ಉಗ್ರ ದಾಳಿ ನಡೆದಿದೆ, ದೇಶದ ಮೇಲೆ ದಾಳಿ ನಡೆದಿದೆ, ದೇಶದಲ್ಲಿರ್ತಕ್ಕಂತಹ ಆ ನಾಗರಿಕರ ಮೇಲೆ ದಾಳಿ ನಡೆದಿದೆ, ಅಲ್ಲಿ ಏನು ಸುತ್ತಾಡಕ್ಕೆ ಹೋಗಿದ್ರು ಪ್ರವಾಸಿ ತಾಣಕ್ಕೆ, ಅಲ್ಲಿ ಒಂದು ಇಪ್ಪತ್ತಾರು ಜನ ಬಲಿಪಶು ಆಗಿದ್ದಾರೆ ಅನ್ನುವಂತಹ ಕಿಂಚಿಷ್ಟೂ ಒಂದು ನೋವಿಲ್ಲದೆ ಆ ಯಾವ ರೀತಿ ಇವರು ಇದರಲ್ಲಿ ಜಾತಿಯ ಬಣ್ಣವನ್ನ ಕಟ್ತಾ ಇದ್ದಾರೆ, ಧರ್ಮ ಧರ್ಮದ ನಡುವೆ ಕಂದಕವನ್ನ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇವರಿಗೆ ದೇಶದ ಮೇಲೆ ಆಗಿರುವಂತಹ ದಾಳಿಯ ಸ್ವಲ್ಪನಾದ್ರೂ ಅನುಕಂಪ ಇದೆಯಾ? ನಿಜವಾಗ್ಲೂ ಇವ್ರಿಗೆ ನನ್ನ ದೇಶದ ಮೇಲೆ ಆಗಿರುವಂತಹ ಉಗ್ರರ ದಾಳಿಯಿಂದ ನೋವುಂಟಾಗಿದೆಯಾ? ಆ ಪೆಹಲ್ಗಾಮ್ನಂತಹ ಜಾಗದಲ್ಲಿ ಉಗ್ರರ ದಾಳಿ ನಡೆದಂತಹ ಸಂದರ್ಭದಲ್ಲಿ ಮುಸಲ್ಮಾನರು ಸಹ ಬಲಿಪಶುವಾಗಿದ್ದಾರೆ. ಅಲ್ಲಿರುವಂತಹ ಮುಸಲ್ಮಾನರು ಬಂದಂತಹ ಪ್ರವಾಸಿಗರನ್ನ ಸೇಫ್ ಮಾಡೋ ನಿಟ್ಟಿನಲ್ಲಿ ತನ್ನ ಪ್ರಾಣವನ್ನು ಸಹ ಕಳ್ಕೊಂಡಿದ್ದಾರೆ. ಕೆಲವೊಂದು ಮಾಧ್ಯಮಗಳಲ್ಲಿ ಒತ್ತಿ ಒತ್ತಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ ತೋರಿಸ್ತಾ ಇದ್ದಾರೆ. ಆದ್ರೂ ಸಹ ಜನ ನಂಬ್ತಾ ಇದ್ದಾರೆ. ಆ ಜನ ಏನು ನಂಬ್ತಾ ಇದಾರಲ್ಲ, ಆ ಜನರ ನಂಬಿಕೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಮುಸಲ್ಮಾನರ ವಿರುದ್ಧ ಷಡ್ಯಂತ್ರವನ್ನ ರಚಿಸಿ ಮುಸಲ್ಮಾನರು, ಇಡೀ ದೇಶದ ಮುಸಲ್ಮಾನರು ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಒಂದು ಪ್ರಯತ್ನ ಈ ಕಿಡಿಗೇಡಿಗಳು, ಈ ಸಂಘ ಪರಿವಾರದವರು ಮಾಡ್ತಾ ಇರುವಂತದ್ದು. ನಾನು ಈ ಮುಂಚೆನೂ ಒಂದು ವಿಡಿಯೋದಲ್ಲಿ ಹೇಳಿದೆ, ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿಕೊಂಡು ಅಲ್ಲಿನ ಮುಸಲ್ಮಾನರು ಯಾವುದೇ ಜಾತಿ ಧರ್ಮ ನೋಡದೆ ಅಲ್ಲಿರುವಂತಹ ಜನರನ್ನ ಸೇಫ್ ಆಗಿ ನಾನು ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದಾರೆ. ಆ ಒಂದು ಜಾಗದಲ್ಲಿ ತೊಂದರೆಗೆ ಒಳಗಾದವರು ಇದನ್ನ ಘಂಟಾಘೋಷವಾಗಿ ಒಪ್ಕೊಂಡಿದ್ದಾರೆ. ಆದ್ರೆ ಕೆಲವೊಂದು ವಿಡಿಯೋಗಳಲ್ಲೂ ಸಹ ನಾನು ನೋಡ್ತಾ ಬಂದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಪ್ರತಿಷ್ಠಿತ ಮಾಧ್ಯಮಗಳ ವಿರುದ್ಧ ಧಿಕ್ಕಾರವನ್ನು ಸಹ ಜನ ಕೂಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿನ ವಾತಾವರಣ ಇರೋದೇ ಬೇರೆ, ಇಲ್ಲಿ ನಡೀತಾ ಇರೋದೇ ಬೇರೆ, ಮಾಧ್ಯಮಗಳು ತೋರಿಸ್ತಾ ಇರೋದೇ ಬೇರೆ. ಮಾಧ್ಯಮಗಳು ದಿಕ್ಕನ್ನ ತಪ್ಪಿಸಿ ಜನರ ಮಧ್ಯೆ ಒಂದು ದ್ವೇಷದ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ. ಇದನ್ನ ಯಾವ್ದನ್ನು ನಂಬೇಡಿ ಅಂತ ಹೇಳ್ಬಿಟ್ಟು ಸ್ವತಃ ಅವ್ರಿಗೇನ್ ಯಾರು ಹೇಳ್ಕೊಟ್ಟಿಲ್ಲ. ಒಂದು ಹಿಂದೂ ಮಹಿಳೆ, ಮಹಾರಾಷ್ಟ್ರದ ಒಂದು ಹಿಂದೂ ಮಹಿಳೆ ಸ್ವತಃ ಆಕೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾಳೆ.
हिंदू मुस्लिम का सीन नहीं है, ये इंसानियत का कत्ल है।
उन्होंने वहां से क्या किया, हम बोल रहे थे मतलब अमन अमन से रहना चाहिए, ये वहां से उनको इशारा कर रहे हैं कैमरा बंद कीजिए। उन्होंने वहां पे लाइव कट किया और जैसे हमने बात खत्म की वो बोल रहा है चलो फिर से कीजिए। ये सरासर सरासर गलत है। मैं सौ किलोमीटर काट के आया हूं इधर एहतजाज करने के लिए।
कश्मीर से आवाज आई, कश्मीर से आवाज आई।
Republic T V, Republic T V.
ये मैसेज भी जाना चाहिए कि जो लोग बोले कि उन्होंने पूछा पहले कि आप हिंदू हो क्या, अगर हिंदू हो तो उन्होंने मारा और मुस्लिम को नहीं मारा। ये इंडिया में मैसेज जा रहा है, ऐसा नहीं है। मैं सुबह से कश्मीर में घूम रही हूँ, मैं एक हिंदू हूँ, लेकिन मुस्लिम भाई हमारे कंधों से कंधे मिला के हमारे साथ खड़े हैं और उनको ना हिंदू से खतरा हो रहा है ना हमारे हम लोगों को मुस्लिम से खतरा हो रहा है। ये सब उन लोगों को करना है और हमको भारतीय होने के नाते ये सब उनका जो इच्छा है कि यहाँ पे कश्मीर में लोग नहीं आना चाहिए, वो बताना चाहिए कि हर कश्मीरी, वो हिंदू हो या मुस्लिम हो, वो पर्यटकों के साथ है। हमारे ड्राइवर है, हमारे ड्राइवर यहाँ पे है, हमारे ड्राइवर यहाँ पे। जब ये हो गया तो हम डर गए क्योंकि घर से फोन आने लगे। यहाँ पे तो हमारा फोन भी नहीं लगता, यहाँ पे अलग सिम कार्ड लेना पड़ता है पोस्ट पर, तो घर वाले पैनिक हो रहे थे। तो भाई ने हमें बोला कि एक बार हम हमारी जान दे देंगे लेकिन आपके जान को कुछ खतरा नहीं होने देंगे। ये भाईचारा, ये इंडिया का, भारत का भाईचारा आबाद रहना चाहिए, भारत अखंड रहना चाहिए, ऐसा हमें लगता है।
ಸ್ವತಃ ಆ ಮಹಿಳೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾಳೆ. ನಾನಿಲ್ಲಿ ಸೇಫ್ ಆಗಿದ್ದೀನಿ, ನಾನು ಇಲ್ಲಿ ಮುಸಲ್ಮಾನರ ಶ್ರೀರಕ್ಷೆಯಲ್ಲಿದ್ದೀನಿ, ನನ್ನ ಗಾಡಿಯ ಚಾಲಕ ಅಂದ್ರೆ ಏನು ಅವ್ರ ಕಾರ್ ಇದಾರಲ್ಲ ಸುತ್ತಾಡೋದಕ್ಕೆ, ಆ ಒಂದು ಕಾರಿನ ಚಾಲಕ ಸಹ ಮುಸಲ್ಮಾನ, ಆ ಒಂದು ಮುಸಲ್ಮಾನ ನನಗೆ ಒಂದು ಧೈರ್ಯವನ್ನ ತುಂಬುವಂತ ಕೆಲಸ ಮಾಡಿದ್ದಾನೆ. ಬೆಹೆಂಜಿ ಆಪ್ ಡರಿಯೇ ಮತ್, ಅಕ್ಕ ನೀನ್ ಹೆದರ್ಕೋಬೇಡ, ನನ್ನ ಪ್ರಾಣವನ್ನಾದರೂ ನಾನು ಕೊಟ್ಟು ನಿನ್ನನ್ನು ರಕ್ಷಿಸ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ, ನನ್ನ ರಕ್ಷಣೆಗೆ ನಿಂತಿದ್ದಾರೆ ಅಂತ ಮಾತುಗಳನ್ನ ಸಹ ಹೇಳ್ತಾ ಇದ್ದಾರೆ. ಆದ್ರೆ ಅದೇ ಜಾಗದಲ್ಲಿ ಏನು ಒಂದು ಉಗ್ರರ ದಾಳಿ ನಡೀತು, ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಕುದುರೆ ಏನು ಇಟ್ಕೊಂಡು ಬೆಟ್ಟಗಳ ಮೇಲೆ ಪ್ರವಾಸಿಗರನ್ನ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರುವಂತ ಕೆಲಸವನ್ನ ಮಾಡ್ತಿದ್ರು ಹೊಟ್ಟೆಪಾಡಿಗಾಗಿ, ಜೀವನಕ್ಕಾಗಿ. ಅಂತಹ ಒಬ್ಬ ಮುಸಲ್ಮಾನ ಉಗ್ರರ ದಾಳಿ ವೇಳೆಯಲ್ಲಿ ಬಂದೂಕವನ್ನ ಕಸಿದುಕೊಳ್ಳೋಕೆ ಹೋದಂತಹ ಸಂದರ್ಭದಲ್ಲಿ ಆತನ ಮೇಲೂ ಸಹ ಗುಂಡಿನ ದಾಳಿ ನಡೆದು ಅವನು ಸಹ ಸತ್ತಿದ್ದಾನೆ. ಹಿಂದೂಗಳಲ್ಲದೆ ಬೇರೆ ಬೇರೆ ಕೋಮಿನ ಜನರು ಸಹ ಅಲ್ಲಿ ಸಾವಿಗೆ ತುತ್ತಾಗಿರುವಂತದ್ದು. ಆದ್ರೆ ಹಿಂದೂಗಳನ್ನೇ ಪ್ರತ್ಯೇಕವಾಗಿ ಟಾರ್ಗೆಟ್ ಮಾಡಿ ಸಾಯಿಸಲಾಗಿದೆ, ಹಿಂದೂಗಳನ್ನ ಕೊಲ್ತಾ ಇದ್ದಾರೆ ಮುಸಲ್ಮಾನರು ಅನ್ನುವಂತಹ ವಿಚಾರವನ್ನ ಸಮಾಜದ ಮುಂದೆ ತಂದು ಸಮಾಜದಲ್ಲಿ ಶಾಂತಿಯನ್ನ ಹಾಳು ಮಾಡಿ, ಈಗ ಆಗಿರೋ ಸಾಲದು ಇವರಿಗೆ, ಇವ್ರಿಗೆ ಈಗ ಆಗಿರೋದ್ರಿಂದ ಹೊಟ್ಟೆ ತುಂಬ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ಬೇಕು, ದೇಶದಲ್ಲಿ ಹೊಡೆದಾಟಗಳಾಗ್ಬೇಕು, ಬೆಂಕಿ ಹಚ್ಬೇಕು, ಮನೆಗಳು ಹಾಳಾಗೋಗ್ಬೇಕು, ಜನ ಬೀದಿಗಿಳಿದ್ಬಿಟ್ಟು ಹೊಡೆದಾಡ್ಬೇಕು, ಕಲ್ಲು ತೂರಾಟಗಳಾಗ್ಬೇಕು, ದೇಶದ ಆರ್ಥಿಕ ಪರಿಸ್ಥಿತಿ ಕುಗ್ಗೋಗ್ಬೇಕು ಇವ್ರಿಗೆ. ಇಂತಹ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಇವತ್ತು ಜನರನ್ನ ದಂಗೆ ಎಬ್ಬಿಸುವಂತಹ ಕೆಲಸಕ್ಕೆ ಇವತ್ತು ಮುಂದಾಗಿರುವಂತದ್ದು. ಇಂತಹ ವ್ಯಕ್ತಿಗಳಿಗೆ ಸಾಥ್ ಕೊಡ್ತಿರುವಂತದ್ದು ಕೆಲವು ಮಾಧ್ಯಮದವರು. ಅದೆಲ್ಲಾ ಮಾಧ್ಯಮದವರು ಅಂತ ಹೇಳಲ್ಲ, ಕೆಲವೊಂದು ಮಾಧ್ಯಮದವರು ಪ್ರಾಮಾಣಿಕವಾಗಿ ಅಲ್ಲಿ ಏನ್ ನಡೀತಾ ಇದೆ, ಏನೆಲ್ಲ ಆಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಬಿಕಾವು ಮಾಧ್ಯಮಗಳು ಅಂತ ಏನ್ ಹೇಳ್ತೀವಿ ನಾವು, ಮಾರಾಟ ಆಗಿರುವಂತಹ ಮಾಧ್ಯಮಗಳು ಇವರ ತಾಳಕ್ಕೆ ಕುಣಿತಾ ಇದ್ದಾವೆ. ಅದಕ್ಕೆ ಉದಾಹರಣೆ ಅಂದ್ರೆ ಕಲಬುರಗಿಯಲ್ಲಿ ಪಾಕಿಸ್ತಾನದ ಒಂದು ಬಾವುಟವನ್ನ ನೆಲದ ಮೇಲೆ ಅಂಟಿಸುವಂಥದ್ದು, ಗೋಡೆಗಳ ಮೇಲೆ ಅಂಟಿಸುವಂಥದ್ದು, ಆ ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ಬಿಟ್ಟು ಗೋಡೆಗಳ ಮೇಲೆ ಬರೆಯುವಂಥದ್ದು, ಇವೆಲ್ಲ ಕೆಲಸಗಳು ನಡೆಯೋದನ್ನ ಇಲ್ಲಿನ ಮುಸಲ್ಮಾನರು ಅದನ್ನ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸೋಕೆ ಹೊರಟಿದ್ರು. ಆದ್ರೆ ಪೊಲೀಸ್ ಇಲಾಖೆಯ ಚುರುಕುತನ, ಚಾಣಾಕ್ಷತೆಯಿಂದ ಆ ಕೃತ್ಯವನ್ನ ಯಾರು ಮಾಡಿದ್ದಾರೆ ಅನ್ನೋದನ್ನ ಎಷ್ಟು ಬೇಗ ಅದನ್ನ ಭೇದಿಸಿದ್ದಾರೆ ಅಂತ ಹೇಳಿದ್ರೆ, ಬಜರಂಗ ದಳದ ಕಾರ್ಯಕರ್ತರು ಅದನ್ನ ಮಾಡಿದ್ದಾರೆ ಅನ್ನೋದು ಈಗಾಗಲೇ ಸ್ಪಷ್ಟವಾಗಿದೆ. ಅದನ್ನ ಮುಸಲ್ಮಾನರ ಹಣೆಗೆ ಕಟ್ಟಿ ದೇಶದಲ್ಲಿ ಇರುವಂತಹ ಮುಸಲ್ಮಾನರು ಭಯೋತ್ಪಾದಕರು, ದೇಶದ್ರೋಹಿಗಳು ಅನ್ನುವಂತಹ ಪಟ್ಟವನ್ನ, ಕಳಂಕವನ್ನ ಮುಸಲ್ಮಾನರಿಗೆ ತಂದು ಇವ್ರನ್ನೇನಾದ್ರೂ ಮಾಡಿ ಹಿಂದೂಗಳ ಒಂದು ದೃಷ್ಟಿಯಲ್ಲಿ ಇವ್ರನ್ನ ತಪ್ಪಿತಸ್ಥರನ್ನಾಗಿ ಕೂರಿಸ್ಬೇಕು ಅನ್ನೋಂಥ ಎಲ್ಲ ಷಡ್ಯಂತ್ರಗಳನ್ನ ಈಗಾಗಲೇ ಮಾಡ್ತಾ ಬಂದಿದ್ದಾರೆ. ಆದ್ರೆ ಒಂದನ್ನ ಹೇಳ್ತೀನಿ ಸ್ನೇಹಿತರೆ, ಮುಸಲ್ಮಾನರು ಪ್ರತಿಪಾದಿಸುವಂತಹ, ಆರಾಧಿಸುವಂತಹ ಪವಿತ್ರ ಗ್ರಂಥ ಕುರಾನ್, ಅದರ ಜೊತೆಯಲ್ಲಿ ಮತ್ತೊಂದು ಗ್ರಂಥ ಇದೆ, ಅದು ಹದೀಸ್ ಅಂತ ಹೇಳ್ಬಿಟ್ಟು. ಈ ಹದೀಸ್ ಮತ್ತು ಕುರಾನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ನೀನು ಯಾವ ದೇಶದಲ್ಲಿ ವಾಸವಾಗಿರ್ತೀಯೋ ಆ ಒಂದು ದೇಶದ ದೇಶಾಭಿಮಾನಕ್ಕೆ ನೀನು ಮೊದಲು ಚಿರಋಣಿಯಾಗಿರ್ಬೇಕು. ನಿನ್ನ ಹೃದಯ ಮೊದಲು ಆ ದೇಶಕ್ಕೆ ಮಿಡಿಬೇಕು. ಆ ದೇಶದ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ದೇಶದ್ರೋಹದ ಕೆಲಸವನ್ನ ಮಾಡಬಾರ್ದು. ಅಲ್ಲಿನ ಅನ್ನ, ಗಾಳಿ ಎಲ್ಲ ಸೌಲಭ್ಯಗಳನ್ನ ಪಡೆದು ಆ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡಬಾರ್ದು. ಅದು ಯಾವುದೇ ದೇಶ ಆಗಿರ್ಲಿ, ಅದು ಯಾವುದೇ ರಾಷ್ಟ್ರ ಆಗಿರ್ಲಿ, ಆ ಒಂದು ರಾಷ್ಟ್ರಕ್ಕೆ ನೀನು ಚಿರಋಣಿಯಾಗಿರ್ಬೇಕು. ನಿನ್ನ ಹೃದಯ ಆ ಒಂದು ರಾಷ್ಟ್ರಕ್ಕೆ ಮಿಡಿಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಬರ್ದಿದೆ. ಚಕ್ರವರ್ತಿ ಸೂಲಿಬೆಲೆ ಅಂತಹ ಪುಂಗಿದಾಸ ಹೇಳ್ತಾನೆ, ಅಮೇರಿಕಾದಲ್ಲಿ ಟ್ರಂಪ್ ಮುಸಲ್ಮಾನರನ್ನ ಓಡಿಸ್ತಾ ಇದ್ದಾನಂತೆ, ಬಹಳಷ್ಟು ರಾಷ್ಟ್ರಗಳಲ್ಲಿ ಮುಸಲ್ಮಾನರನ್ನ ಕಂಡ್ರೆ ಆಗ್ತಾ ಇಲ್ಲ, ಅವ್ರ ಜೊತೆ ಬದುಕಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನ ಹೊರಗಡೆ ಅಟ್ಟುತ್ತಾ ಇದ್ದಾರೆ. ಚೀನಾದಲ್ಲೂ ಸಹ ಅದೇ ರೀತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ.
ಮುಸಲ್ಮಾನರ ಜೊತೆಗೆ ಫ್ರಾನ್ಸಿನ ಜನ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮುಸಲ್ಮಾನರನ್ನ ಒದ್ದು ಹೊರಗಾಕ್ತೀನಿ ಅಂತ ಟ್ರಂಪ್ ಹೇಳ್ತಿದ್ದಾನೆ. ಮುಸಲ್ಮಾನರ ಮಸೀದಿಗಳನ್ನ ಒಂದೂ ಬಿಡದಂತೆ ಕೆಡವಿ ಹಾಕಿದ್ದಾನೆ she Jinping, ಚೀನಾದ ಅಧ್ಯಕ್ಷ. ಮುಸಲ್ಮಾನರು, ಈ ರ್ಯಾಡಿಕಲ್ ಮುಸಲ್ಮಾನರು ನನ್ನ ದೇಶಕ್ಕೆ ಬೇಡ ಅಂತ ಸೌದಿ ಅರೇಬಿಯಾ ಹೇಳ್ತಿದೆ. ಎಲ್ಲಿ ಈ ಇಸ್ಲಾಂ ಹುಟ್ಟುತ್ತೋ ಅದೇ ಸೌದಿ ಅರೇಬಿಯಾ ಹೇಳ್ತಿದೆ. ಮತ್ ಏನ್ ಅರ್ಥ ಇದಕ್ಕೆಲ್ಲ?
ನನಗೆ ಗೊತ್ತಿರುವಂತಹ ಚೀನಾದಲ್ಲಿ ಯಾವುದೇ ಧರ್ಮದ, ಯಾವುದೇ ಜಾತಿಯ ಧಾರ್ಮಿಕ ಆಚರಣೆಗಳಿಗೆ ಅಲ್ಲಿ ಬೀದಿಯಲ್ಲಿ ಅವಕಾಶ ಇಲ್ಲ. ಮೊಹರಂ ಬಂತು ಪ್ರೊಸೆಷನ್ ತಗೊಂಡೋಗು, ಗಣೇಶನ ಹಬ್ಬ ಬಂತು ಪ್ರೊಸೆಷನ್ ತಗೊಂಡೋಗು, ಈ ತರದ ಯಾವುದಕ್ಕೂ ಚೀನಾದಲ್ಲಿ ಅವಕಾಶ ಇಲ್ಲ. ನಿನ್ನ ಧರ್ಮ, ನಿನ್ನ ಆಚಾರ ವಿಚಾರಗಳು, ನಿನ್ನ ಆಚರಣೆಗಳು ಏನಿದ್ರು ನಿನ್ನ ಮನೆಯ ಕಾಂಪೌಂಡ್ ಒಳಗಡೆ ಮಾಡ್ಕೋ. ಕಾಂಪೌಂಡ್ ಇಂದ ದಾಟಿ ಹೊರಗಡೆ ಬಂದ್ರೆ ನಿನ್ನ ಮೇಲೆ ಕೇಸ್ ಆಗುತ್ತೆ, ಒದ್ದಿ ಒಳಗಡೆ ಹಾಕ್ತಾರೆ. ಇದು ಚೀನಾದ ಕಾನೂನು. ಆಮೇಲೆ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾನೆ, ಮುಸಲ್ಮಾನರಿಗೆ ಅವ್ರದೇ ಆದಂತಹ ಸಾಕಷ್ಟು ರಾಷ್ಟ್ರಗಳಿವೆ, ಅಲ್ಲಿ ಹೋಗಿ ನೀವು ಇರ್ರಿ, ಇಲ್ಲೇ ಯಾಕಿರ್ತೀರಾ ನಮ್ಮ ರಾಷ್ಟ್ರದಲ್ಲಿ, ನಮಗೆ ಹಿಂದೂ ರಾಷ್ಟ್ರ ಅಂತ ಇದೊಂದೇ ಇರೋದು, ನಾವು ಇದನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾನೆ. ಏನು ಚಕ್ರವರ್ತಿ ಸೂಲಿಬೆಲೆ ಅವರ ಅಪ್ಪ ಇದನ್ನ ಬಿತ್ತನೆ ಮಾಡಿ ಅಥವಾ ದೇಶದ ಸ್ವತಂತ್ರಕ್ಕೆ ಹೋರಾಡಿ ರಕ್ತ ಸುರಿಸು ಕಟ್ಟಿದಂತಹ ದೇಶನ ಇದು. ಚಕ್ರವರ್ತಿ ಸೂಲಿಬೆಲೆಗೆ ಎಷ್ಟು ಈ ದೇಶದಲ್ಲಿ ಬದುಕುವಂತ ಅರ್ಹತೆ ಇದೆಯೋ, ಯೋಗ್ಯತೆ ಇದೆಯೋ, ಅಷ್ಟೇ ಯೋಗ್ಯತೆ, ಅಷ್ಟೇ ಅರ್ಹತೆ ಇಲ್ಲಿನ ಮುಸಲ್ಮಾನರಿಗೂ ಇದೆ. ಈ ದೇಶಕ್ಕಾಗಿ ಮುಸಲ್ಮಾನರ ಕೊಡುಗೆ ಏನು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಈ ಪುಂಗ್ಲಿ ಸಂತತಿ, ಕೆರೆ ಹಾವು ಸಂತತಿಗಳು ಹೇಳ್ಬಿಟ್ರೆ ಇಲ್ಲಿ ಯಾರು ಇವರ ಮಾತುಗಳಿಗೆ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಜನ ಬುದ್ಧಿವಂತರಿದ್ದಾರೆ. ಮುಸಲ್ಮಾನರ ಕೊಡುಗೆ ಈ ದೇಶಕ್ಕೆ ಏನಿದೆ ಅನ್ನೋದು ಜನಗಳಿಗೆ ಈಗಾಗಲೇ ಅರಿವಾಗಿದೆ, ಗೊತ್ತಿರುವಂತ ವಿಚಾರ. ಅದಕ್ಕೆ ಇತಿಹಾಸನೇ ಸಾಕ್ಷಿ ಇದೆ. ಬಾಯಿ ಬಿಟ್ರೆ ಪಾಕಿಸ್ತಾನ, ಮುಸಲ್ಮಾನರು, ಇದನ್ನ ಬಿಟ್ರೆ ಇವ್ರಿಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ. ಇವ್ರ ಜೀವನ ಸಾಗೋದಿಲ್ವಲ್ಲ. ಇವ್ರಿಗೆ ಮುಸಲ್ಮಾನರ ವಿರುದ್ಧ ಮಾತಾಡೋಕೆ ಅಂತಾನೆ ಕೆಲವರು ಇವ್ರಿಗೆ ಪುಷ್ಟಿಯನ್ನ ನೀಡ್ತಾ ಇದ್ದಾರೆ, ಆರ್ಥಿಕವಾಗಿ ಸಹಾಯವನ್ನ ಮಾಡ್ತಾ ಇದ್ದಾರೆ. ಮುಸಲ್ಮಾನರಿಗೆ ತೆಗಳೋದು, ಮುಸಲ್ಮಾನರ ವಿರುದ್ಧ ಎತ್ತು ಕಟ್ಟೋದು, ಇವೆಲ್ಲ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇವ್ರ ಜೀವನ ಸಾಗಲ್ಲ, ಇವ್ರ ಹೊಟ್ಟೆ ತುಂಬಲ್ಲ. ಇವ್ರು ಬದುಕೋದಕ್ಕೋಸ್ಕರ ಮುಸಲ್ಮಾನರನ್ನ ಹಿಂದೂಗಳ ಮಧ್ಯದಲ್ಲಿ ತಂದು, ಹಿಂದೂಗಳನ್ನ ಮುಸಲ್ಮಾನರ ಮಧ್ಯದಲ್ಲಿ ತಂದು ಇವರಿಬ್ಬರನ್ನ ಜಗಳ ಆಡಿಸಿ ಮನೆಯಲ್ಲಿ ಕೂತ್ಕೊಂಡು ಮಾಧ್ಯಮಗಳಲ್ಲಿ ಬರುವಂತಹ ಚಿತ್ರಣಗಳನ್ನ ನೋಡಿ ಖುಷಿ ಪಟ್ಟು ಅದರಿಂದ ಬರುವಂತಹ ಸಂಭಾವನೆಯಲ್ಲಿ ಇವ್ರು ಜೀವನ ಮಾಡ್ತಿರುವಂತವ್ರು. ಇವತ್ತು ದೇಶದ ಪರಿಸ್ಥಿತಿ ಹೇಗಿದೆ, ದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ, ನಾನು ಏನು ಮಾತಾಡಬೇಕು, ಏನು ಮಾತಾಡಬಾರದು, ಈ ದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ, ಇದಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪನೂ ಚಿಂತನೆ ಇಲ್ಲ. ಇವತ್ತು ಬೀದಿಗಿಳಿದು ಸಾಕಷ್ಟು ಹೋರಾಟಗಾರರು, ಸಾಮಾನ್ಯ ಪ್ರಜೆಗಳು, ದೇಶದ ಮೇಲೆ ಅಭಿಮಾನ ಇರುವಂತಹ ಮುಸಲ್ಮಾನರಾಗಿರ್ಬಹುದು, ಹಿಂದೂಗಳಾಗಿರ್ಬೋದು, ಜೈನರು, ಕ್ರೈಸ್ತರು, ಎಲ್ಲ ಪ್ರತಿ ಜಾತಿ ಜನಾಂಗದ ಪ್ರತಿಯೊಬ್ಬ ಭಾರತೀಯನು ಇವತ್ತು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಕ್ಯಾಂಡಲ್ಗಳನ್ನ ಹಚ್ತಾ ಇದ್ದಾರೆ, ಸತ್ತಂತಹ ಅಷ್ಟು ಜನಗಳಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದಾರೆ, ಆ ಒಂದು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಜನಗಳ ದಿಕ್ಕನ್ನ ತಪ್ಪಿಸಿ ಇದಕ್ಕೆ ಹಿಂದೂ ಧರ್ಮದ ಒಂದು ಬಣ್ಣವನ್ನ ಕಟ್ಟಿ ಹಿಂದುತ್ವದ ಹೆಸರಿನಲ್ಲಿ ದೇಶದಲ್ಲಿ ಮತ್ತೊಂದು ಭಯೋತ್ಪಾದನೆಗೆ ಇವರು ನಾಂದಿಯನ್ನ ಹಾಡೋದಕ್ಕೆ ಹೊರಟಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಖಲಿಸ್ತಾನಿ ಅನ್ನುವಂತಹ ಒಂದು ಉಗ್ರ ಸಂಘಟನೆ ಸಹ ಇದೆ. ಅದು ಇವತ್ತು ಕೆನಡಾದಲ್ಲಿ ನೆಲೆ ಊರಿದೆ. ಅವರ ಒಂದು ವಾದ ಏನಪ್ಪಾ ಅಂತ ಹೇಳಿದ್ರೆ, ಸಿಖ್ಖರಿಗೆ ಪ್ರತ್ಯೇಕವಾದಂತಹ ಒಂದು ರಾಷ್ಟ್ರವನ್ನ ಕೊಡಬೇಕು ಅನ್ನುವಂತಹ ಸಾಕಷ್ಟು ಹೋರಾಟಗಳನ್ನ ಅವತ್ತಿಂದನೂ ಅವರು ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತಿಗೂ ಸಹ ಮಾಡ್ತಾ ಇದ್ದಾರೆ. ಆ ಒಂದು ಹೋರಾಟದಲ್ಲಿ ಅವರು ದೇಶದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಉಗ್ರ ಚಟುವಟಿಕೆಗಳನ್ನ ಮಾಡೋದಕ್ಕೆ ಹಿಂಜರಿಯೋದಿಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಆ ಒಂದು ಸಂಘಟನೆ ಬೆಳೆದು ನಿಂತಿರುವಂತದ್ದು. ಅದೇ ರೀತಿಯಲ್ಲಿ ಇವರು ಒಂದು ಸಂಘ, ಸಂಸ್ಥೆ, ಸಂಘಟನೆಗಳನ್ನ ಕಟ್ಕೊಂಡು ಈ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರವನ್ನ ಮಾಡ್ತೇವೆ, ಮುಸಲ್ಮಾನರಿಗೆ ಇಲ್ಲಿ ಬದುಕಕ್ಕೆ ಯೋಗ್ಯತೆ ಇಲ್ಲ, ಮುಸಲ್ಮಾನರು ಇಲ್ಲಿ ಬದುಕೋದಿಕ್ಕೆ ಅನರ್ಹರು ಅಂತ ಹೇಳ್ಕೊಂಡು ಮುಸಲ್ಮಾನರನ್ನ ಏನಾದ್ರೂ ಮಾಡಿ ಇವ್ರಿಗೆ ಈ ದೇಶದಿಂದ ಹೊರಗಡೆ ಹಾಕ್ಬಿಡ್ಬೇಕು, ಈ ರಾಷ್ಟ್ರ ಸಂಪೂರ್ಣವಾಗಿ ಹಿಂದೂ ರಾಷ್ಟ್ರವನ್ನ ಮಾಡ್ಬೇಕು ಅನ್ನುವಂತಹ ಕನಸನ್ನ ಕಟ್ಟು ಇವರು ಇಷ್ಟೆಲ್ಲ ಷಡ್ಯಂತ್ರಗಳನ್ನ ರಚಿಸ್ತಾ ಇದ್ದಾರೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತನ್ನ ಹೇಳಕ್ಕೆ ಬಯಸ್ತೇನೆ. ಸುಮಾರು ವರ್ಷಗಳ ಕಾಲ ಯುದ್ಧವನ್ನ ಮಾಡಿ ರಕ್ತವನ್ನ ಹರಿಸಿದಂತಹ ಮೊಘಲರ ಕೈಯಲ್ಲಿ ಈ ಒಂದು ರಾಷ್ಟ್ರವನ್ನ ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡೋದಕ್ಕಾಗ್ಲಿಲ್ಲ. ಸುಮಾರು ನೂರರಿಂದ ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರು ಆಳದಂತಹ ನಮ್ಮ ರಾಷ್ಟ್ರವನ್ನ ಬ್ರಿಟಿಷ್ ರಾಷ್ಟ್ರವನ್ನ ಮಾಡೋದಿಕ್ಕೆ ಆಗ್ಲಿಲ್ಲ. ಇವತ್ತು ನೀವು ಹೇಳ್ತಾ ಇದ್ದೀರಾ, ನಾವು ಜಾತಿ ಜಾತಿಗಳ ನಡುವೆ ಕಂದಕವನ್ನ ಉಂಟು ಮಾಡಿ ದೇಶದಲ್ಲಿ ಇರುವಂತಹ ಮುಸ್ಲಿಂ ಸಮುದಾಯವನ್ನ, ಈ ದೇಶದ ಅತಿ ದೊಡ್ಡ ಎರಡನೇ ಸ್ಥಾನದಲ್ಲಿ ಇರುವಂತಹ ಮುಸ್ಲಿಂ ಸಮುದಾಯವನ್ನ ನಾವು ಒಡೆದಾಕಿ ಈ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೊರಟಿದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪದ ನೀವು ಇವತ್ತು ಬಾಬಾ ಸಾಹೇಬರ ಗುಣಗಾನವನ್ನ ಹಾಡ್ತಾ ಇದ್ದೀರಾ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರೀತಿಸ್ತೀವಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಿಸ್ತೀವಿ, ನಾವು ಬಾಬಾ ಸಾಹೇಬ್ ಅವರ ಸಂವಿಧಾನವನ್ನ ಒಪ್ಪುತ್ತೀವಿ ಅಂತ ಹೇಳ್ಕೊಂಡು ಇವಾಗ ನಾಟಕ ಆಡಕ್ ಸ್ಟಾರ್ಟ್ ಮಾಡಿದ್ದೀರಾ. ಈ ಹಿಂದೆ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೀವು ತೆಗಳಿದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟಿದ್ದೀರಾ. ಇವೆಲ್ಲ ಜನ ನೋಡಿದ್ದಾರೆ, ಸಮಾಜಕ್ಕೆ ಎಲ್ಲ ಗೊತ್ತಿದೆ.
ನಿಮ್ಮ ಈ ಕಳ್ಳ ಆಟಗಳು, ನಿಮ್ಮ ಈ ಬೆಕ್ಕಿನ ಕಣ್ಣಲ್ಲಿ ಬರುವಂತಹ ನೀರಿಗೆ ಇಲ್ಲಿ ಯಾರು ಜನ ಕರ್ಗೋದಿಲ್ಲ. ಜನ ಬುದ್ಧಿವಂತರಿದ್ದಾರೆ. ಆದಷ್ಟು ಬೇಗ ಇಂತಹ ಕಿಡಿಗೇಡಿಗಳನ್ನ ಮಟ್ಟ ಹಾಕಿ ಈ ದೇಶದ ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕು ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.